ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಮ್ಮ ಬಂಧುಗಳು ಅಂದ್ರೆ ಯಾರು, ನಮ್ಮವರು ಯಾರು ಅಂತ ಅನ್ನೋ ಪ್ರಶ್ನೆಗೆ ಬಸವಣ್ಣನವರು ತಮ್ಮ ವಚನದ ಮುಖಾಂತರ ಹೇಗೆ ಹೇಳಿದ್ದಾರೆ ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಹಾಗಾದ್ರೆ ಅಂತಹ ಒಂದು ವಚನವನ್ನ ನೋಡೋಣ. ಅಣ್ಣ ತಮ್ಮ ಹೆತ್ತಯ್ಯ ಗೋತ್ರವಾದಡೇನು, ಲಿಂಗ ಸಾಹಿತ್ಯರಲ್ಲದವರ ಎನ್ನವರೆನ್ನ ನಂಟು ಭಕ್ತಿ ನಾಯಕ ನರಕ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅಣ್ಣ ತಮ್ಮ ಎತ್ತಯ್ಯ ಗೋತ್ರವಾದಡೇನು, ಲಿಂಗ ಸಾಹಿತ್ಯರಲ್ಲದವರ ಎನ್ನವರೆನ್ನ ನಂಟು ಭಕ್ತಿ ನಾಯಕ ನರಕ ಕೂಡಲ ಸಂಗಮ ದೇವ. ಎಷ್ಟು ಚೆನ್ನಾಗಿ ಹೇಳೋರೆ ನೋಡ್ರಿ. ನಾಲ್ಕೇ ನಾಲ್ಕು ಸಾಲಲ್ಲಿ ಇಡೀ ಬದುಕಿನ ಸತ್ಯವನ್ನೇ ಹಿಡಿದಿಟ್ಟಂಗೆ ಇದೆ. ಬಸವಣ್ಣನವರು ಮೊದಲನೇ ಸಾಲಲ್ಲಿ ಹೇಳ್ತಾರೆ, ಅಣ್ಣ ತಮ್ಮ ಎತ್ತಯ್ಯ ಗೋತ್ರವಾದಡೇನು ಅಂದ್ರೆ ಹುಟ್ಟಿನಿಂದ ಬಂದರಂತಹ ಅಣ್ಣ ತಮ್ಮ ಅಪ್ಪ ನಮ್ಮ ಮನೆತನದವರು ಇವರೆಲ್ಲರೂ ನಮ್ಮ ಬಂಧುಗಳಾದರೂ ಏನು ಪ್ರಯೋಜನ ಇಲ್ಲ, ಇವರೆಲ್ಲ ನಮ್ಮವರಲ್ಲ ಅಂತಂದ್ರೆ ನಮ್ಗೆ ಗಲಿಬಿಲಿ ಆಗ್ತಿದೆ ಅಲ್ವೇನ್ರಿ? ಹಾಗೆ ಈ ಪ್ರಶ್ನೆನ ನಮ್ಮನ್ನ ಆಳವಾದ ವಿಚಾರಕ್ಕೆ ತಳ್ಳುತ್ತೆ. ಬಸವಣ್ಣನವರ ಮಾತಿನ ತಿರುಳು ನಮಗೆ ಸಿಗುತ್ತೆ. ಒಂದ್ ಕಡೆ ಲೌಕಿಕ ಸಂಬಂಧ ಅಂದ್ರೆ ರಕ್ತ ಹಂಚಿಕೊಂಡು ಹುಟ್ಟಿನಿಂದ ಬಂದಿದ್ದು, ಇನ್ನೊಂದು ಕಡೆ ಆಧ್ಯಾತ್ಮಿಕ ಸಂಬಂಧ ಅಂದ್ರೆ ನಮ್ಮ ವಿಚಾರ, ನಮ್ಮ ಗುಣ, ನಮ್ಮ ನಡವಳಿಕೆ ಒಂದೇ ಆಗಿರೋರ ಜೊತೆ ಇರುವಂತಹ ಒಂದು ಸಂಬಂಧ. ಬಸವಣ್ಣನವರು ಎರಡನೆಯದಕ್ಕೆ ಅಂದ್ರೆ ಗುಣದ ಸಂಬಂಧಕ್ಕೆ ಜಾಸ್ತಿ ಬೆಲೆ ಕೊಡ್ತಾರೆ. ಹಂಗಾದ್ರೆ ಆ ಲಿಂಗ ಸಾಹಿತ್ಯರು ಅಂದ್ರೆ ಯಾರು? ಇದೇ ನೋಡ್ರಿ ಈ ವಚನ ಆಗಿರೋದು ಬಹು ಮುಖ್ಯವಾದ ಒಂದು ಮಾತು. ಲಿಂಗ ಸಾಹಿತ್ಯರು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋರು ಅಂತ ಅಷ್ಟೇ ಅಲ್ಲ, ಯಾರು ನಮ್ಮ ಬದುಕಿನಲ್ಲಿ ಸತ್ಯ, ನ್ಯಾಯ, ಕರುಣೆ, ಸಮಾನತೆ ಅನ್ನೋದನ್ನ ಇಟ್ಕೊಂಡಿರ್ತಾರಲ್ಲ ಅವರೇ ನಿಜವಾದ ಲಿಂಗ ಸಾಹಿತ್ಯರು, ಇವರೇ ನಮ್ಮ ನಿಜವಾದ ಬಂಧುಗಳು ಅನ್ನೋದು ಬಸವಣ್ಣನವರ ಮಾತು. ಈಗ ಒಂದು ವಿಚಾರ ಹೇಳೋದಾದ್ರೆ, ಈಗ ಒಂದು ಊರಿಗೆ ಹೋಗ್ತಾ ಇರ್ತೀವಿ, ರಾತ್ರಿ ಹೊತ್ತು ಬಸ್ಸು ಸಿಗಲ್ಲ, ಮಿಸ್ ಆಗುತ್ತೆ, ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗ್ತಿರಲ್ಲ. ಅವಾಗ ಯಾರೋ ಒಬ್ರು ಅಪರಿಚಿತರು ಬಂದು, ಏ ಯಪ್ಪ ಯಾಕೆ ಚಿಂತೆ ಮಾಡ್ತೀಯಾ, ಬಾ ನಮ್ಮನೆಗೆ ಹೋಗು ಹೋಗೋಣ, ಬಿಸಿ ಬಿಸಿ ಊಟ ಕೊಡ್ತೀವಿ, ತಿಂದ್ ಮಲಕೋ, ಬೆಳಗ್ಗೆ ಹೋಗು ಅಂತಾರೆ. ಅವರು ನಮ್ಮ ಜಾತಿಯವರಲ್ಲ, ನಮ್ಮ ಬಳಗದವರಲ್ಲ, ಆದ್ರೂ ಅವ್ರ ಮನಸ್ಸಿಗೆ ಕರುಣೆ ಇರುತ್ತೆ, ಸೇವಾ ಮನೋಭಾವ ಇರುತ್ತೆ. ಆಗ ಅನ್ಸುತ್ತೆ ಇವರೇ ನೋಡಪ್ಪ ನಮ್ಮ ನಿಜವಾದ ಬಂಧು ಅಂತ. ಅವರೇ ಬಸವಣ್ಣನವರು ಹೇಳಿದ ಲಿಂಗ ಸಾಹಿತ್ಯರು. ಈ ಮಾತು ಕೇಳಿದ್ರೆ ಸ್ವಲ್ಪ ಎದೆ ಜಲ್ಲಂತ ಅನ್ನುತ್ತೆ ನೋಡ್ರಿ. ಎರಡನೇ ಸಾಲಲ್ಲಿ ಹೇಳ್ತಾರೆ, ನಂಟು ಭಕ್ತಿ ನಾಯಕ ನರಕ ಅಂದರೆ ನಮ್ಮವರು ನಮ್ಮ ಸಂಬಂಧಿಕರು ಅನ್ನೋ ಒಂದೇ ಕಾರಣಕ್ಕೆ ಅವರನ್ನ ಕುರುಡರಾಗಿ ಹೊಗಳೋದು, ಬೆಂಬಲಿಸುವುದು ನರಕಕ್ಕೆ ದಾರಿ. ಅಂದ್ರೆ ಇಲ್ಲಿ ನರಕ ಅಂದ್ರೆ ಸತ್ ಮೇಲೆ ಹೋಗುವಂತಹ ಒಂದು ಜಾಗ. ನಾವು ಬದುಕಿದ್ದಾಗಲೇ ನಮ್ಮ ಮನಸ್ಸಿನಲ್ಲಿ ಶುರುವಾಗುವಂತಹ ಒಂದು ಕಿಚ್ಚು, ಆ ನರಕ ಅಂದ್ರೆ ಹೆಂಗಿರುತ್ತೆ ನಮ್ಮವನ ಅಂದಮೇಲೆ ಅವ ಎಂಥ ತಪ್ಪು ಮಾಡಿದ್ರು ಸರಿ ಅನ್ನೋದು, ಬೇರೆಯವರು ಎಷ್ಟೇ ಒಳ್ಳೇದು ಮಾಡಿದ್ರು ಅದನ್ನ ತುಳಿಯೋದು, ಇಂತಹ ಒಂದು ಸ್ವಾರ್ಥದ್ದಾಗಿ ಬಿದ್ದ ಮೇಲೆ ಸತ್ಯ ನ್ಯಾಯ ಎಲ್ಲ ಮರೆತು ಹೋಗುತ್ತೆ. ಇದೇ ನಿಜವಾದ ನರಕ. ಮನಸ್ಸಿಗೆ ಸಮಾಧಾನವೇ ಇರಲ್ಲ. ಇದನ್ನೇ ಬಸವಣ್ಣನವರು ಬಹಳ ಖಡಕ್ಕಾಗಿ ಹೇಳ್ತಾರೆ. ಇಂಥ ಸ್ವಾರ್ಥದ ನರಕದಿಂದ ಹೊರಗೆ ಬರೋಕೆ ಶರಣರ ವಿಚಾರಗಳೇ ನಮಗೆ ದಾರಿ. ಅದಕ್ಕೆ ನೋಡ್ರಿ, ಇಂತಹ ಒಂದು ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಮಾತುಗಳನ್ನ ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋದೊಂದು ನನ್ನ ಒಂದು ಸಣ್ಣ ಪ್ರಯತ್ನ. ಈ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಬೇಕು ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ಸಾಲಲ್ಲಿ ಹೇಳ್ತಾರೆ, ಕೊನೆಗೆ ಬಸವಣ್ಣನವರು ಹೇಳ್ತಾರೆ ಕೂಡಲ ಸಂಗಮ ದೇವ ಅಂತ. ಅದು ಬರೀ ದೇವರ ಹೆಸರಲ್ಲ, ಅದು ಪರಮ ಸತ್ಯ. ಆ ಸತ್ಯ, ಆ ದೊಡ್ಡ ಸತ್ಯದ ಒಂದು ಮುಂದೆ ಆ ಅಣ್ಣ ತಮ್ಮ, ಜಾತಿ ಗೋತ್ರ, ನಮ್ಮವರು ಬೇರೆ ಅನ್ನೋ ಒಂದು ಭೇದ ಭಾವಗಳೆಲ್ಲ ಏನಿಲ್ಲ, ಎಲ್ಲ ಸುಳ್ಳು. ಅಲ್ಲಿ ಲೆಕ್ಕಕ್ಕೆ ಬರೋದು ಒಂದೇ, ನಮ್ಮ ಗುಣ ಮತ್ತು ನಮ್ಮ ನಡತೆ. ಹಂಗಾದ್ರೆ ಈ ಇಡೀ ವಚನವಾದ ಒಂದು ತಿರುಳು ಇಷ್ಟೇ ನೋಡ್ರಿ. ನಿಜವಾದ ಸಂಬಂಧ ರಕ್ತದಿಂದ ಬರೋದಿಲ್ಲ, ಅದು ನಮ್ಮ ಒಳ್ಳೆಯ ಗುಣದಿಂದ ಬರುತ್ತೆ. ಯಾರಲ್ಲಿ ಒಳ್ಳೆಯ ಗುಣಗಳು ಇರುತ್ತೆ ಅವರೇ ನಮ್ಮ ನಿಜವಾದ ಬಂಧುಗಳು. ಅಷ್ಟೇ ಈ ವಚನದ ಒಂದು ವಿಶ್ಲೇಷಣೆ. ಮೊದಲು ನಾವೆಲ್ಲರೂ ನಮ್ಮನ್ನ ನಾವೇ ಒಂದು ಪ್ರಶ್ನೆ ಕೇಳ್ಕೋಬೇಕಾಗುತ್ತೆ. ನಮ್ಮ ಬದುಕಿನಲ್ಲಿ, ನಮ್ಮ ಕಷ್ಟದಲ್ಲಿ ರಕ್ತ ಸಂಬಂಧಕ್ಕಿಂತ ಹೆಚ್ಚಾಗಿ ಪ್ರೀತಿ ಕರುಣೆ ತೋರಿಸಿ ನಮ್ಮ ಜೊತೆ ಬಂದು ನಿಂತ ಆ ನಿಜವಾದ ಲಿಂಗ ಸಾಹಿತ್ಯರು ಯಾರು? ಇದರ ಬಗ್ಗೆ ಒಂದು ನಿಮಿಷ ಯೋಚನೆ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಉತ್ತಮವಾಗಿರ್ತಕ್ಕಂತಹ ವಚನ ಮತ್ತು ವಚನದ ಸಾರಾಂಶದೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.